ಸ್ಮೈಲಿ ಕ್ರಿಯೇಷನ್ಸ್ ವತಿಯಿಂದ ಮಂಡ್ಯದ ಎನ್ ಅಭಿ ನಿರ್ದೇಶನದಲ್ಲಿ ಮೂಡಿಬಂದಿರುವ ಕನ್ನಡದ ಕ್ರಶ್ ಚಿತ್ರ ರಾಜ್ಯಾದ್ಯಂತ ನಿನ್ನೆ ತೆರೆ ಕಂಡಿದ್ದು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಚಿತ್ರತಂಡ ಸಹ ಮಂಡ್ಯ ನಗರದ ಸಂಜೆ ಚಿತ್ರಮಂದಿರಕ್ಕೆ ಭೇಟಿ ನೀಡಿ ಪ್ರೇಕ್ಷಕರೊಂದಿಗೆ ಚಿತ್ರ ವೀಕ್ಷಣೆ ಮಾಡಿ ಮಂಡ್ಯ ಜನತೆಯ ಪ್ರೀತಿ ಹಾಗೂ ವಿಶ್ವಾಸಕ್ಕೆ ಚಿರಋಣಿಯಾಗಿರುವುದಾಗಿ ತಿಳಿಸಿದರು. ಮಂಡ್ಯ ನಗರದ ಸಂಜೆ ಚಿತ್ರಮಂದಿರದಲ್ಲಿ ಪ್ರದರ್ಶನಗೊಳ್ಳುತ್ತಿರುವ ಕ್ರಶ್ ಚಿತ್ರವನ್ನು ನಾಯಕ ಪಂಚಿ, ನಾಯಕಿ ಪ್ರತಿಭಾ ಸೊಪ್ಪಿಮಠ, ನಿರ್ಮಾಪಕ ಶಂಕರ್ ಚಂದ್ರಮೋಹನ್ ಹಾಗೂ ಕ್ರಶ್ ಚಿತ್ರದ ಕಲಾವಿದರು ಪ್ರೇಕ್ಷಕರೊಂದಿಗೆ ವೀಕ್ಷಣೆ ಮಾಡಿದರು.
ಏ ಬಾಲು, ಹಾ, ಈ ಮೀನ್ಗಳು ಹುಡುಗಿರ್ತಾರ ಲೇಟಾಗಿ ಬೀಳ್ತಾವ ಇಲ್ಲ ಬೇಗ ಬೀಳ್ತಾವ? ಏ, ಹುಡುಗಿಯರಿಗೆಲ್ಲ ಹೋಲಿಸ್ಬೇಡ, ಬೇಗ ಬಿದ್ದೋಗ್ತವೆ.
ಚಿತ್ರದ ನಿರ್ದೇಶಕ ಮಂಡ್ಯದ ಎನ್ ಅಭಿ ಮಾತನಾಡಿ, ಮೊದಲ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಚಿತ್ರದಲ್ಲಿ ಹಾಸ್ಯ, ಪ್ರೇಮ, ಭಾವುಕತೆ ಅಂಶ ಸೇರಿದಂತೆ ಒಟ್ಟಾರೆ ಎಲ್ಲಾ ಪ್ಯಾಕೇಜ್ ಚಿತ್ರದಲ್ಲಿದೆ. ಈ ಚಿತ್ರವನ್ನ ಬೆಂಗಳೂರು, ಮಂಗಳೂರು, ಸಕಲೇಶಪುರದಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ಚಿತ್ರದ ಬಗ್ಗೆ ಮಾಹಿತಿ ನೀಡಿದರು.
ಮಂಡ್ಯದಲ್ಲೇ ಓದಂಥ ಹುಡುಗ, ಬಾಯ್ಸ್ ಕಾಲೇಜಲ್ಲಿ ನಾನು ಎಜುಕೇಷನ್ ಮುಗಿಸಿದ್ದು. ಸಿನಿಮಾ ನನ್ನ ನನ್ನ ಸೆಂಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ, ನನ್ನ ಖುಷಿ. Thanks ಹೇಳೋದು ನಮ್ಮ ಪ್ರೊಡ್ಯೂಸರ್ಗೆ. ಆ್ಯಕ್ಚುಲಿ ಈ ಇದನ್ನ ನನ್ಸು ಮಾಡಿರೋದು ಅವರು. ಅಮೌಂಟ್ ಅಂದರೆ ಪ್ರೊಡ್ಯೂಸ್ ಮಾಡಿರೋದು, ಅದು ಮಾಡಿರೋದಕ್ಕೇ ಈ ಸಿನಿಮಾ ಇಲ್ಲಿವರೆಗೂ ಬಂದಿದೆ. Thank you. ಮತ್ತು ಇವತ್ತು ಕ್ರೌಡು ತುಂಬ ಚೆನ್ನಾಗಿತ್ತು. ಮತ್ತು ನಮ್ಮ ಟೀಮ್ ಬಂದಿದೆ, ನಮ್ಮ ವಿಸಿಟ್ ಕೊಟ್ಟಿದ್ದೀವಿ ಥಿಯೇಟ್ರಿಗೆ. ತುಂಬ ಫೀಲು ಅಂದರೆ ಗುಡ್ ಫೀಲ್ ಅನಿಸ್ತಿದೆ. ಇನ್ನೂ ಹೆಚ್ಚು ಜನ ಬರಬೇಕು. ಇಲ್ಲ, ಇದು ಮೊದಲನೇ ಸಿನಿಮಾ ನಂದು, ಓಕೆನಾ. ಹಿಂದೆ ಲೋಹಿತ್ ಅವ್ರ ಹತ್ರ, ಮಮ್ಮಿ ಲೋಹಿತ್ ಮತ್ತು ಕಿರಾತಕ ಡೈರೆಕ್ಟರ್ ಹತ್ರ ವರ್ಕ್ ಮಾಡಿದ್ವಿ. ಇದು ಮೊದಲನೇ ಸಿನಿಮಾ. ಸಿನಿಮಾ ಫುಲ್ ಎಂಟರ್ಟೈನ್ಮೆಂಟ್ ಇದೆ, ತುಂಬ ಎಂಜಾಯ್ ಮಾಡ್ತಿದ್ದಾರೆ ಜನ ಮಾತ್ರ. ಬಂದರೆ ಏನಂದರೆ ಪ್ಯಾಕೇಜ್, ನಗೋ ನಗು ಇರುತ್ತೆ, ಎಮೋಷನ್ ಎಮೋಷನ್ ಇದೆ. ಮತ್ತು ಲವರ್ಸ್ಗೆ ಒಂದು ಏನಂದರೆ ಕ್ರಶ್, ಒಂದು ಹಳೆ ಮೊದಲನೇ ಕ್ರಶ್ ನೆನಪಾಗತ್ತೆ. ಈ ಥರ ಪ್ರತಿಯೊಬ್ಬರಿಗೂ ಒಂದೊಂದು ಅನಿಸುತ್ತೆ. ಒಂದು ಆಡಿಯನ್ಸ್ ಕನೆಕ್ಟ್ ಆಗೋ ಅಂಶಗಳು ತುಂಬ ಇದೆ. ಸೊ ಬಂದು ನೋಡಿದ್ರೆ ಒಂದು ಪ್ಯಾಕೇಜ್ ಅಂತ ಅನ್ಕೋತೀನಿ. ನೂರು ರೂಪಾಯಿ ಮೋಸ ಆಗಲ್ಲ ಅಂತ ಅನ್ಕೋತೀನಿ.
ನಿರ್ಮಾಪಕ ಶಂಕರ್ ಚಂದ್ರಮೋಹನ್ ಮಾತನಾಡಿ, ಕೇವಲ ಒಂದೆರಡು ದಿನಗಳಲ್ಲೇ ಏಳು ಲಕ್ಷ ರೂಪಾಯಿ ಹಣ ಸಂಗ್ರಹವಾಗಿದೆ. ಮಂಡ್ಯ ನಗರದ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದು, ರಾಜ್ಯದೆಲ್ಲೆಡೆ ಒಂದೇ ವಾರದಲ್ಲಿ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಹಣ ಸಂಗ್ರಹವಾಗುವ ನಿರೀಕ್ಷೆ ಇದೆ ಎಂದರು.
ಇವತ್ತು ನನ್ನ ಸಿನಿಮಾ ನಿನ್ನೆ ಕಲೆಕ್ಷನ್ ನೋಡ್ಬೋದು. ಓವರಾಲ್ ಇಪ್ಪತ್ತು ಮಲ್ಟಿಪ್ಲೆಕ್ಸು, ಒಂದು ಇಪ್ಪತ್ತು ಥಿಯೇಟ್ರ್ ಕೊಟ್ಟಿದ್ದಾರೆ ನಮಗೆ. ನಾವಿನ್ನೂ ಕೇಳ್ತಾ ಇದ್ದೀವಿ ನಾವಿನ್ನೂ ಕೇಳ್ತಾ ಇದ್ದೀವಿ ಓವರಾಲು ನಿನ್ನೆ ಒಂದೇ ದಿನ ಕಲೆಕ್ಷನ್ ಸೆವೆನ್ ಲ್ಯಾಕ್ಸ್ ಆಗಿದೆ, ಅಂದಾಜು ಪ್ರಕಾರ ಸೆವೆನ್ ಲ್ಯಾಕ್ಸು. ಇನ್ನೊಂದು ಮೂರು ದಿನದಲ್ಲಿ ನಮಗೊಂದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಕಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಇವತ್ತು ಸ್ಯಾಟರ್ಡೇ, ನಾಳೆ ಸಂಡೇ ಬರುತ್ತೆ. ಓವರಾಲ್ ಒಂದು ವೀಕಲ್ಲಿ ನಾನು ಮಿನಿಮಮ್ ಅದು ಸೆವೆಂಟಿ ಲ್ಯಾಕ್ಸ್ ಕಲೆಕ್ಷನ್ ಆಗ್ಬೋದು ಅಂತ ಎಕ್ಸ್ಪೆಕ್ಟೇಷನಲ್ಲಿ ಇದ್ದೀನಿ ನಾನು.
ಓವರಾಲ್ ಮಂಡ್ಯ ಜನಕ್ಕೆ ಏನು ಹೇಳಿದ್ರೆ, ಇವತ್ತು ಕೂತ್ಕೊಂಡು ಮಂಡ್ಯ ಜನದ ಮುಂದೆ ನಾನು ಸಿನಿಮಾ ನೋಡಿದೆ, ನನಗೆ ಅಷ್ಟು ಪ್ರೀತಿ ವಿಶ್ವಾಸ ಮಂಡ್ಯ ಜನದಿಂದ ಸಿಕ್ಕಿದೆ. ಆ ವಿಸಿಲ್ಸ್ ಇರ್ಬೋದು, ಆ ಒಂದು ನಮ್ಮನ್ನು ಸಿನಿಮಾ ಇನ್ನೊಂದ್ಸಲಿ ನಾವು ಇದುವರೆಗೂ ನಾನು ನಾಲ್ಕು ಸಲ ನೋಡಿದ್ದೀನಿ ಸಿನಿಮಾ, ಅವ್ರ ಹತ್ರ ಕೂತ್ಕೊಂಡು ನೋಡ್ತಾರೆ ಫಸ್ಟ್ ಟೈಮ್ ನೋಡಿದ ಥರ ಕಾಣಿಸ್ತಾ ಇತ್ತು ನನಗೆ. ಆ ಥರ ಒಂದು ಹುಮ್ಮಸ್ ಕೊಟ್ಟರು ಇವತ್ತು ನನ್ನ ಸಿನಿಮಾ ನೋಡಬೇಕಾದ್ರೆ. ಮಂಡ್ಯ ಜನಕ್ಕೆ ಕೇಳೋದಿಷ್ಟೇ, ನೀವು ಕಾಲೇಜ್ ಹುಡುಗರು ಇವತ್ತು ಬಂದು ನಮ್ಮ ಸಿನಿಮಾ ನೋಡಿದ್ದೀರಾ, ವಾಕ್ ಮಾತಿಂದ ಮಾತಿಗೆ ಟಾಕ್ ಆಗಬೇಕು. ಇವತ್ತು ಕಾಲೇಜಲ್ಲಿ ಒಬ್ಬರಿಂದ ಒಬ್ರಿಗೆ ಟಾಕ್ ಆಗಬೇಕು, ಸಿನಿಮಾ ಈ ಥರ ಇದೆ, ಈ ಥರ ಡೈಲಾಗ್ ಇದೆ, ಅಪ್ಪ ಮಕ್ಕಳು ಸೆಂಟಿಮೆಂಟ್ ಇದೆ, ಅಮ್ಮ ಮಕ್ಕಳು ಸೆಂಟಿಮೆಂಟ್ ಇದೆ ಅಂತ ಒಂದು ವಾಗ್ ಮಾತಿಗೆ ಮಾತು ನಮಗೆ ಮೋಟ್ ಟಾಕ್ ಹೋದರೆ ನಮ್ಮ ಸಿನಿಮಾ ಇನ್ನೂ ಅದ್ಧೂರಿಯಾಗಿ ಬೆಳೆಯುತ್ತೆ ಅಂತ ನನಗೆ. ಹೆಂಗೆ ಪ್ರತಿಭೆಗಳು, ಹೀರೋ ಹೀರೋಯಿನ್ನು ತುಂಬ ಹೊಸಬ್ರ ಥರ ಅಂತೂ ಅನ್ಸೋಕ್ಕೆ ಇಲ್ಲ, ಒಂದು ಐದಾರು ಸಿನಿಮಾ ಮಾಡಿದ್ದಾರೆ ಅಂತ. ನಮ್ಮ ಡೈರೆಕ್ಟ್ರಿಗೆ ಹೇಳ್ಬೋದು, ಒಂದೇ ಫಸ್ಟ್ ಸಿನಿಮಾ ಪ್ರೊಡ್ಯೂಸ್ ಮಾ ಡೈರೆಕ್ಟ್ ಮಾಡಿದ್ದಾರೆ ಅಂತ ಅನ್ಸೋಕ್ಕೆ ಇಲ್ಲ.
ನಾಯಕ ಪಂಚಿ ಹಾಗೂ ನಾಯಕಿ ಪ್ರತಿಭಾ ಸೊಪ್ಪಿಮಠ್ ಮಾತನಾಡಿ, ಮಂಡ್ಯ ಜಿಲ್ಲೆಯ ಜನರ ಪ್ರೀತಿ ಅಪಾರವಾಗಿದ್ದು ಇದಕ್ಕೆ ಚಿರಋಣಿಯಾಗಿದ್ದು ಕ್ರಶ್ ಚಿತ್ರವನ್ನ ಪ್ರೇಕ್ಷಕರು ವೀಕ್ಷಣೆ ಮಾಡಿ ಚಿತ್ರತಂಡವನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಮಂಡ್ಯ ಬಂದಿದ್ವಿ. ಬೆಳಗಿನ ಜಾವ ಹತ್ತುವರೆ ಶೋ. ಪ್ರತಿಕ್ರಿಯೆ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟೊಂದು ಜನ ಪ್ರತಿಕ್ರಿಯಿಸ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಹೇಳ್ತಿದ್ದಾರೆ, ಬೆನ್ನು ತಟ್ತಾ ಇದ್ದಾರೆ. So thank you so much Mandya ಜನತೆಗೆ. ಆ್ಯಂಡ್ ಕ್ರಶ್ ಇದು ಕಾಲೇಜ್ ಮತ್ತು ಫ್ಯಾಮ್ಲಿಗೆ ಮನಮುಟ್ಟುವಂಥ ಕತೆ ಆಗಿದೆ. ಸೊ ಹಾಗಾಗಿ ಆ, ಇನ್ನೂ ಹೆಚ್ಚೆಚ್ಚು ಜನರು ಈ ಸಿನಿಮಾ ನೋಡೋ ಮುಖಾಂತರ ನಮ್ಮ ಈ ಒಂದು ಕ್ರಶ್ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆ್ಯಕ್ಚುಲಿ ನಾನು ಇದನ್ನು ಹೇಳಲೇಬೇಕು, ಇದು ನಂದು ಎರಡನೇ ಸಿನಿಮಾ. ಬಟ್ ಇಷ್ಟು ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿದ್ದು ಮಂಡ್ಯದಲ್ಲೇ ನನಗೆ ಫಸ್ಟ್ ಟೈಮು. ಇಷ್ಟು ಪ್ರೀತಿ ಮಂಡ್ಯ ಜನ ಕೊಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು thanks ಹೇಳಿದ್ರು ಕಮ್ಮಿನೇ ಇವ್ರಿಗೆ. ಇದೇ ರೀತಿ ಇನ್ನೂ ಎಷ್ಟು ಪ್ರೀತಿ ತೋರಿಸ್ತೀರೋ ಅಷ್ಟು ಹೆಚ್ಚು ಚಿತ್ರಗಳನ್ನ ನಾವು ಮಾಡ್ತಾ ಇರ್ತೀವಿ. Thank you so much. Crush Crush ಸಿನಿಮಾನ ಎಲ್ಲರೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆಗಲಿ ನಿಮ್ಮ ಫ್ಯಾಮಿಲಿ ಆಗಲಿ ಎಲ್ಲರನ್ನೂ ಕರ್ಕೊಂಡು ಬಂದು ನೋಡಿ. ಹಾಗೆ ನಮ್ಮದು ಫಸ್ಟ್ ಡೇ ಕಲೆಕ್ಷನ್ ಬಂದು ಸೆವೆನ್ ಲ್ಯಾಕ್ ಆಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೊಸ ಪ್ರತಿಭೆ ಸೆವೆನ್ ಲ್ಯಾಕ್ ಕಲೆಕ್ಷನ್ ಅಂದರೆ ತುಂಬಾ ಖುಷಿ ಆಗುತ್ತೆ. ಇದೇ ರೀತಿ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಿ. Thank you so much.
ಚಿತ್ರದ ಸಂಭಾಷಣೆಕಾರ ವಸಂತ್ ಮಾತನಾಡಿ, ಮಂಡ್ಯದ ಹುಡುಗನ ಕನಸು ನನಸಾಗಿದೆ. ನಿರ್ದೇಶಕರ ಯಶಸ್ಸಿಗೆ ಮಂಡ್ಯ ಜಿಲ್ಲೆಯ ಜನತೆ ಮತ್ತಷ್ಟು ಪ್ರೋತ್ಸಾಹವನ್ನು ನೀಡಬೇಕಿದೆ ಎಂದರು.
ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಯ್ತು ಸರ್, ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಒಂದು ಹೊಸಬ್ರು ಸಿನಿಮಾಗೆ ಮಂಡ್ಯದಲ್ಲಿ ಇಷ್ಟು ಜನ ಸೇರ್ತಾರೆ ಅಂತ. ಈಗ ಅರ್ಥ ಆಗ್ತಿದೆ ಅಂದರೆ ಒಂದು ಒಳ್ಳೆ ಸಿನಿಮಾ ಬಂದರೆ ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಬಂತು. ಅದಕ್ಕೆಲ್ಲ ಉದಾಹರಣೆ ನೀವೇ ಸರ್, ಬಂದಿದ್ದಕ್ಕೆ ತುಂಬ thanks sir. ನಾನು ನಿನ್ನೇನೋ ಒಂದು ಮಾತು ಹೇಳಿದ್ದೆ, ಇವತ್ತೂ ಅದೇ ಮಾತು ಹೇಳ್ತೀನಿ ಸರ್. ನಾವು ಬರಿಬೇಕಾದ್ರೆ ತೆಗಿಬೇಕಾದ್ರೆ ಸಾವಿರ ಅನುಮಾನ ಇರ್ತವೆ ಸರ್, ಇಲ್ಲಿ ಜನ ನಗ್ತಾರಾ, ಇಲ್ಲಿ ಎಮೋಷನ್ ಆಗ್ತಾರಾ ಅಂತ. ಬಟ್ ಇವತ್ತು ಥಿಯೇಟ್ರ್ ಒಳಗಡೆ ಕೂತ್ಕೊಂಡು ಹಿಂದೆ ತಿರುಗಿ ನೋಡ್ತಾ ಇದ್ರೆ ಸರ್, ಎಲ್ಲಿ ನಗಬೇಕು ಅನ್ಕೊಂಡಿದ್ವೋ, ಎಲ್ಲಿ ಎಮೋಷನ್ ಆಗ್ಬೇಕು ಅನ್ಕೊಂಡಿದ್ವೋ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಡೆಫಿನೆಟ್ಲಿ ಹ್ಯೂಮರು ಆ್ಯಂಡ್ ಎಮೋಷನ್ನು ಬಂದವರು ಸಂಪೂರ್ಣವಾಗಿ ಅನುಭವಿಸ್ತೀರ ಇದನ್ನು. ಆಮೇಲೆ ಕೊನೆಯದಾಗಿ ಹೇಳ್ತೀನಿ ಸರ್, ನಮ್ಮ ಅಭಿ ಮಂಡ್ಯದ ಹುಡುಗ ಸರ್, ಒಂದು ಸಿನಿಮಾ ಮಾಡಬೇಕಂತ ಕನಸು ಹೊತ್ತು ಇಲ್ಲಿಂದ ಬೆಂಗಳೂರಿಗೆ ಬಂದು ಒಂದು ಸಿನಿಮಾ ಮಾಡಿ ಮತ್ತೆ ವಾಪಸ್ ಮಂಡ್ಯಗೆ ತಂದಿದ್ದಾನೆ. ಈಗ ಅವನ್ನ ಗೆಲ್ಲಿಸ್ಕೋಬೇಕಾದ ಜವಾಬ್ದಾರಿ ನಿಮ್ಮಲ್ಲಿದೆ ಸರ್.
ಇದೇ ಸಂದರ್ಭದಲ್ಲಿ ಚಿತ್ರ ವೀಕ್ಷಣೆ ಮಾಡಿದ ಪ್ರೇಕ್ಷಕರು ಕ್ರಶ್ ಚಿತ್ರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕ್ರಶ್ ಅನ್ನೋ ತಕ್ಕನಾಗೆ ಈಗಿನ ಜನ್ರೇಷನ್ಗೆ ಹೇಗೆ ಇಷ್ಟ ಆಗಬೇಕೋ ಆ ರೀತಿ ಇದೆ. ಆ ಒಂದು ಫಿಲಮಲ್ಲಿ ಎಲ್ಲವನ್ನು ಕನ್ನಡಿ ಥರ ತೋರಿಸಿದ್ದಾರೆ. ಈಗಿನ ಏನು ಜನ್ರೇಷನ್ ಇದ್ದಾರೆ, ಮಕ್ಕಳುಗಳಾಗ್ಬೋದು, ವಯಸ್ಸು ಆದವರು, ಫ್ಯಾಮಿಲಿ ಕೂತು ನೋಡುವಂಥ ಒಂದು ಫಿಲಮ್ ಆಗಿದೆ, ಚೆನ್ನಾಗಿದೆ.
ಸರ್, ತುಂಬ ಚೆನ್ನಾಗಿತ್ತು ಪಿಕ್ಚರು. ಇದೆಲ್ಲ ಹೊಸಬ್ರು ಮಾಡವ್ರೆ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಎಲ್ಲರೂ ಅವ್ರವ್ರ ಕ್ಯಾರೆಕ್ಟ್ರಲ್ಲಿ ತುಂಬ ಪಳಗಿದ್ದಾರೆ ಅಂತ ಅನ್ನಿಸ್ತಾಯಿತ್ತು. ಅದರಲ್ಲೂ ಅಭಿನಯ ಮೇಡಮ್ ಅವರು ಅವರು ಸಿನಿಮಾ ರಂಗದಲ್ಲಿ ಅವ್ರನ್ನ ತುಂಬ ವರ್ಷಗಳಾಗಿತ್ತು ನೋಡಿ. ಮಂಡ್ಯದ ಹುಡುಗ ಅಭಿ ಅವರು ಅವ್ರನ್ನ ಮತ್ತೆ ಸಿನಿಮಾ ತಂಡಕ್ಕೆ ಕರ್ಕೊಂಡು ಬಂದು ತುಂಬ ಚೆನ್ನಾಗಿ ಪಿಕ್ಚರ್ ಮಾಡಿದ್ದಾರೆ. ಅದು ಅಲ್ಲದೆ ಇವಾಗ ಕನ್ನಡ ಸಿನಿಮಾಗಳು ಜಾಸ್ತಿ ಎಲ್ಲೂ ಕೂಡ ರನ್ನಿಂಗ್ ಆಗ್ತಾನೇ ಇಲ್ಲ ಆಯಿತು. ಆದರೆ ಎಲ್ರಿಗೂ ಕೇಳ್ಕೊತಾ ಇರೋದಿಷ್ಟೇ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಉಳಿಸಿ.
ನಮ್ಮ ತಾಲೂಕು ಕೆಸ್ತೂರಿನ ಅಭಿಯವರು ನಿರ್ದೇಶನ ಮಾಡಿರುವಂಥ ಕ್ರಶ್ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಪ್ರೇಮ ಕಥೆ ಇದೆ. ನವ ಜೋಡಿಗಳಿಗೆ ಇದು ಒಳ್ಳೆ ಸಿನಿಮಾ. ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮ ಜಿಲ್ಲಾ ಕಲಾವಿದರನ್ನು ಪ್ರೋತ್ಸಾಹಿಸುವಾಗಿ ಮನವಿ ಮಾಡ್ತೇನೆ.
ಚೆನ್ನಾಗಿತ್ತು ಮೂವಿ, ನೋಡ್ಬೋದು, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಆದರೆ ಅದು ಲವರ್ಸು ಜಾಸ್ತಿ ಯೂಸ್ ಮಾಡಿ ನೋಡ್ಬೋದು. ಅಂದರೆ ಹುಡ್ಗ ಹುಡ್ಗಿಗೋಸ್ಕರ ಅವಳ ಆಸೆ ಆಕಾಂಕ್ಷೆ ಎಲ್ಲ ಈಡೇರಿಸ್ತಾನಲ್ಲ, ಚೆನ್ನಾಗಿತ್ತು ಮಾತ್ರ. ಸೂಪರಾಗೈತೆ ಮೂವಿ, ನೋಡ್ಬೋದು.